Hi hello friends, welcome back to my YouTube channel Super Study I Q G ಕೆಗೆ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ಒಂದು ವಿಡಿಯೋದಲ್ಲಿ R R B N T P C under graduate ಪ್ರಶ್ನೋತ್ತರಗಳ ಕುರಿತು ನಿಮಗೆ ತಿಳಿಸಿಕೊಡ್ತೇನೆ ಫ್ರೆಂಡ್ಸ್. ಈ ಪ್ರಶ್ನೆಗಳು ಬಂದುಬಿಟ್ಟು ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶಿಫ್ಟ್ ತ್ರೀಯಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳು ಇವಾಗಿರ್ತವೆ ಫ್ರೆಂಡ್ಸ್. ಆದ ಕಾರಣ ನಮ್ಮ ಯೂಟ್ಯೂಬ್ ಚಾನಲ್ ಹೊಸದಾಗಿ ಯಾರು ನೋಡುತ್ತಿದ್ದರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವೀಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಇನ್ನು ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ, ಭಾರತದಲ್ಲಿ ಮಾಹಿತಿ ಹಕ್ಕು ಅಂದರೆ ಆರ್ ಟಿ ಐ ಕಾಯ್ದೆ ಯಾವಾಗ ಜಾರಿಗೆ ಬಂದಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಈ ಕಾಯ್ದೆಯನ್ನು ಸಂಸತ್ತು ಜೂನ್ ಜೂನ್ ಹದಿನೈದು ಎರಡು ಸಾವಿರದ ಐದರಂದು ಅಂಗೀಕರಿಸಿತು. ಆದರೆ ಇದು ದೇಶಾದ್ಯಂತ ಹನ್ನೆರಡು ಅಕ್ಟೋಬರ್ ಎರಡು ಸಾವಿರದ ಐದರಂದು ಜಾರಿಗೆ ಬರುತ್ತದೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಪಾಂಡ್ಯ ರಾಜವಂಶದ ಅತ್ಯಂತ ಚಿಕ್ಕ ಆಡಳಿತ ಘಟಕ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಚಿಕ್ಕ ಆಡಳಿತ ಘಟಕ ಬಂದ್ಬಿಟ್ಟು ಊರು ಎಂದು ಕರೀತಾರೆ ಫ್ರೆಂಡ್ಸ್. ಬ ಮುಂದಿನ ಪ್ರಶ್ನೆ, ಭಾರತದ ಟೈರ್ ಮತ್ತು ಬಾಬರ್ ಬಯಲು ಪ್ರದೇಶಗಳು ಎಲ್ಲಿ ಕಂಡುಬರುತ್ತವೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹಿಮಾಲಯದ ತಪ್ಪಲಿನಲ್ಲಿ ಇವುಗಳು ಕಂಡುಬರುತ್ತವೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಆಮ್ಲಗಳ ಗುಣವಲ್ಲ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಓ ಎಚ್ ಅಂದರೆ ಹೈಡ್ರಾಕ್ಸೈಡ್ ಅಯಾನು ಬಂದ್ಬಿಟ್ಟು ಇದು ಆಮ್ಲದ ಗುಣವನ್ನು ಹೊಂದಿಲ್ಲ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಹನ್ನೊಂದರಿಂದ ಹದಿನೆಂಟನೇ ಶತಮಾನದವರೆಗೆ ಮಧ್ಯಕಾಲೀನ ಭಾರತದಲ್ಲಿ ಯಾವ ವಿಷಯಕ್ಕೆ ಹೆಚ್ಚಿನ ಒತ್ತಡ ನೀಡಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹನ್ನೊಂದರಿಂದ ಹದಿನೆಂಟನೇ ಶತಮಾನದ ನಡುವೆ ಮಧ್ಯಕಾಲೀನ ಭಾರತದಲ್ಲಿ ಭಕ್ತಿಗೆ ಹೆಚ್ಚಿನ ಒತ್ತಾಯ ಒತ್ತು ನೀಡಲಾಗಿತ್ತು ಮತ್ತು ಅವಧಿಯಲ್ಲಿ ಭಕ್ತಿ ಚಳುವಳಿ ಬಹಳ ಜನಪ್ರಿಯವಾಯಿತು. ಇದರಲ್ಲಿ ಭಕ್ತಿ ಮತ್ತು ಚಳುವಳಿಗಳು ಸಮಾಜದ ಧಾರ್ಮಿಕ ಮತ್ತು ಸಾಮಾಜಿಕ ಜೀವನದ ಪ್ರಮುಖ ಪಾತ್ರ ವಹಿಸಿದವು. ಇದರ ಹೊರತಾಗಿ ಇದು ಈ ಅವಧಿಯಲ್ಲಿ ತಾತ್ವಿಕ ಗ್ರಂಥಗಳು, ವೈಜ್ಞಾನಿಕ ಚಿಂತನೆಗಳು ಮತ್ತು ವೈಜ್ಞಾನಿಕ ದೃಷ್ಟಿಕೋನಗಳು ಇದ್ದವು. ಆದರೆ ಭಕ್ತಿಯ ಪ್ರಭಾವ ಮಹತ್ವ ಅತ್ಯಧಿಕವಾಗಿತ್ತು ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಕಂಪ್ಯೂಟರ್ನಿಂದ ಫೈಲ್ ಅಥವಾ ಫೋಲ್ಡರನ್ನು ಶಾಶ್ವತವಾಗಿ ಮರುಬಳಕೆ ಬಿನ್ಗೆ ಅಳಿಸಲು ಬಳಸುವ ಶಾರ್ಟ್ಕಟ್ ಕೀ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನೀವು ಅಳಿಸುವ ಗುಂಡಿಯನ್ನು ಒತ್ತಿದಾಗ ಫೈಲ್ ಮರುಬಳಕೆ ಬಿನ್ಗೆ ಅಂದರೆ ರೀಸೈಕಲ್ ಬಿನ್ಗೆ ಸೇರುತ್ತದೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಟಾಲ್ಕ್ ಟೋರಾ ಗೋಲ್ ಚಕ್ಕರ್ ನಿರ್ಮಾಣ ಎಲ್ಲಿ ನಡೆಯುತ್ತಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇದು ಹೊಸದಿಲ್ಲಿಯಲ್ಲಿ ನಡೆಯುತ್ತಿದೆ ಫ್ರೆಂಡ್ಸ್, ಅಂದರೆ ನವದೆಹಲಿಯಲ್ಲಿ ನಡೀತಿದೆ. ಮುಂದಿನ ಪ್ರಶ್ನೆ, ಕಂಪ್ಯೂಟರ್ನಲ್ಲಿ ಕಂಟ್ರೋಲ್ ಪ್ಲಸ್ ಟ್ಯಾಬ್ ಶಾರ್ಟ್ಕಟ್ ಕೀಯನ್ನು ಯಾವುದಕ್ಕೆ ಬಳಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸಾಫ್ಟ್ವೇರ್ ಅಥವಾ ವೆಬ್ ಬ್ರೌಸರ್ನಲ್ಲಿ ತೆರೆದ ಟ್ಯಾಬ್ಗಳ ನಡುವೆ ಮುಂದುವರಿಯಲು ಕಂಟ್ರೋಲ್ ಪ್ಲಸ್ ಟ್ಯಾಬ್ ಶಾರ್ಟ್ಕಟ್ ಕೀಯನ್ನು ಬಳಸಲಾಗುತ್ತದೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಭೂಮಿಯ ಮೇಲಿನ ಸೂರ್ಯನ ಕಿರಣಗಳು ನೇರವಾಗಿ ಬೀಳುವ ಪ್ರದೇಶವನ್ನು ಏನೆಂದು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಉಷ್ಣವಲಯ ಅಂತ ಕರೀತಾರೆ. ನ್ಯಾಯಮೂರ್ತಿ ಬೇಲಾ ತ್ರಿವೇದಿಯವರು ಯಾವ ವಿಷಯದ ಬಗ್ಗೆ ಆದೇಶ ನೀಡಿದರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನ್ಯಾಯಮೂರ್ತಿ ನ್ಯಾಯಮೂರ್ತಿ ಬೇಲಾ ಅವರು ತ್ರಿವೇದಿ ಅವರು ಪೋಕ್ಸೋ ಕಾಯ್ದೆ ಅಂದರೆ ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣೆ ಕಾಯ್ದೆ ಅಡಿಯಲ್ಲಿ ಒಂದು ಮಹತ್ವದ ತೀರ್ಪು ನೀಡ್ತಾರೆ.
ಮುಂದಿನ ಪ್ರಶ್ನೆ, ಈಶಾನ್ಯ ಭಾರತದ ಯಾವ ರಾಜ್ಯಗಳು ಪ್ರಸ್ತುತ ಎನ್ ಎಚ್ ಸಿಕ್ಸ್ನಿಂದ ಸಂಪರ್ಕ ಹೊಂದಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆರು ರಾಷ್ಟ್ರೀಯ ಆರು ಹೆದ್ದಾರಿ ಬಂದ್ಬಿಟ್ಟು ಪ್ರಸ್ತುತ ಈಶಾನ್ಯ ಭಾರತದ ನಾಲ್ಕು ರಾಜ್ಯಗಳು ಸಂಪರ್ಕಿಸುತ್ತದೆ ಫ್ರೆಂಡ್ಸ್. ಯಾವಪ್ಪ ಅಂತಂದ್ರೆ ಅಸ್ಸಾಂ, ಮಿಜೋರಾಂ, ತ್ರಿಪುರಾ, ಮೇಘಾಲಯ ಬಂದ್ಬಿಟ್ಟು ಇವು ಪ್ರಸ್ತುತ ಎನ್ ಎಚ್ ಸಿಕ್ಸ್ನಿಂದ ಸಂಪರ್ಕ ಹೊಂದಿದೆ. ಸೂರ್ಯಘರ್ ವಿದ್ಯುತ್ ಯೋಜನೆ ಪಿ ಎಂ ಸೂರ್ಯಘರ್ ಮಫ್ತ್ ಬಿಜ್ಲಿ ಅಡಿಯಲ್ಲಿ ಅತಿ ಹೆಚ್ಚು ಅಳವಡಿಕೆಗಳನ್ನು ಯಾವ ರಾಜ್ಯದಲ್ಲಿ ಮಾಡಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸೂರ್ಯಘರ್ ಬಿಜ್ಲಿ ಯೋಜನೆಯಲ್ಲಿ ಅತಿ ಹೆಚ್ಚು ಸ್ಥಾಪನೆಗಳು ಗುಜರಾತ್ ರಾಜ್ಯದಲ್ಲಿ ಮಾಡಲಾಗಿದೆ. ಮುಂದಿನ ಪ್ರಶ್ನೆ, ನಾರಾಯಣ ಗುರು ಒಬ್ಬ ಸಮಾಜ ಸುಧಾರಕರು, ಅವರು ಯಾವ ರಾಜ್ಯಕ್ಕೆ ಸೇರಿದವರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನಾರಾಯಣ ಗುರು ಅವರು ಹದಿನೆಂಟುನೂರ ಐವತ್ತಾರರಿಂದ ಹದಿನ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರು ಕೇರಳದ ಒಬ್ಬ ಮಹಾನ್ ಸಮಾಜ ಸುಧಾರಕರು ಮತ್ತು ಸಂತ ತತ್ವಜ್ಞಾನಿ ಅಂತ ಹೇಳ್ಬೋದು. ಪ್ರಶ್ನೆ ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ಮಾರ್ಚ್ ಹದಿಮೂರು ಹದಿನಾಲ್ಕರಂದು ಯಾವ ಪ್ರಮುಖ ಹಬ್ಬವನ್ನು ಆಚರಿಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹಿಂದೂ ಧರ್ಮದ ಪ್ರಮುಖ ಹಬ್ಬವಾದ ಹೋಳಿಯನ್ನು ಮಾರ್ಚ್ ಹದಿಮೂರು ಹದಿನಾಲ್ಕರಂದು ಆಚರಿಸಲಾಗುತ್ತದೆ. ಈ ಕೆಳಗಿನ ಯಾವ ಉಪಕರಣವು ಸಮುದ್ರದ ಆಳವನ್ನು ಅಳೆಯಲು ಸಂಬಂಧಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸೋನಾರ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪ್ರಮಾಣ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಬಂದ್ಬಿಟ್ಟು ಇದು ಡಿಸೆಂಬರ್ ಇಪ್ಪತ್ತೈದು ಎರಡು ಸಾವಿರದಂದು ಪ್ರಾರಂಭಿಸಲಾಯಿತು. ನೋಪಿಲ್ ಜಲವಿದ್ಯುತ್ ವಿದ್ಯುತ್ ಸ್ಥಾವರ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಇದು ಕಂಡುಬರುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಂದರೆ ನೂರು ಪರ್ಸೆಂಟ್ ಸಾಕ್ಷರತೆ ಅಂದರೆ ನೂರು ಪರ್ಸೆಂಟ್ ಸಾಕ್ಷರತೆ ಸಾಧಿಸಿದ ಮೊದಲ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮಿಜೋರಾಂ ಅಂತ ಹೇಳ್ಬೋದು ಫ್ರೆಂಡ್ಸ್. ಹೂಡಿಕೆ ಹಿಂತೆಗೆತದ ಅರ್ಥವೇನು? ಹೂಡಿಕೆ ಹಿಂತೆಗೆತದ ಅರ್ಥ ಬಂದ್ಬಿಟ್ಟು ಸರ್ಕಾರದ ಸಾರ್ವಜನಿಕ ವಲಯದ ಕಂಪನಿಗಳಲ್ಲಿ ತನ್ನ ಪಾಲನ್ನು ಷೇರುಗಳನ್ನು ಸಂಪೂರ್ಣವಾಗಿ ಅಥವಾ ಭಾಗಶಃ ಮಾರಾಟ ಮಾಡುವುದು, ಇದರ ಆದಾಯ ಮತ್ತು ಉಳಿತಾಯದ ಗಳಿಸುವುದು, ಸರ್ಕಾರದ ಹೊರಕೆ ಹೊರೆಯನ್ನು ಕಡಿಮೆ ಮಾಡುವುದು, ಖಾಸಗಿ ವಲಯದ ಭಾಗವಹಿಸುವಿಕೆಯನ್ನು ಹೆಚ್ಚಿಸುವುದು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ದಿವ್ಯಾಂಗ ಜನರಿಗಾಗಿ ಅಪ್ನಿ ಅವಿಜಾಕ ಯೋಜನೆಗಾಗಿ ಸರ್ಕಾರದ ಸಾಮಾಜಿಕ ಮತ್ತು ಸಬಲೀಕರಣ ಸಚಿವಾಲಯದಿಂದ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದ ಕಂಪನಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಜೊಮ್ಯಾಟೊ ಅಂತ ಹೇಳ್ಬೋದು. ಸಿವಿಲ್ ನ್ಯಾಯಾಲಯಗಳು ಮತ್ತು ಅಧೀನ ನ್ಯಾಯಾಲಯಗಳು ಯಾವ ಅಡಿಯಲ್ಲಿ ಬರುತ್ತವೆ? ರಾಜ್ಯ ಸರ್ಕಾರದ ಸುಪ್ರೀಂ ಕೋರ್ಟ್, ಹೈಕೋರ್ಟ್. ಭಾರತೀಯ ಸಂವಿಧಾನದ ಎರಡುನೂರ ಮೂವತ್ತೈದನೇ ವಿಧಿಯ ಪ್ರಕಾರ ಸಿವಿಲ್ ನ್ಯಾಯಾಲಯಗಳು ಇತರ ನ್ಯಾಯ ಅಧೀನ ನ್ಯಾಯಾಲಯ ನಿಯಂತ್ರಣ ಮತ್ತು ವಿಚಾರಣೆ ಸಂಬಂಧಪಟ್ಟ ರಾಜ್ಯದ ಹೈಕೋರ್ಟಿನ ಅಡಿಯಲ್ಲಿ ಬರುತ್ತವೆ. ಮುಂದಿನ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಮೊದಲ ಅಲ್ ಚಾಲಿತ ಖನಿಜ ಪರಿಶೋಧನಾ ಪರವಾನಗಿ ಹರಾಜು ಪ್ರಾರಂಭವಾಯಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಭಾರತದ ಅಲ್ ಡ್ರೈವ್ನ ಮೈನಿಂಗ್ ಹರಾಜು ಬಂದ್ಬಿಟ್ಟು ಪರಿಶೋಧನೆ ಪರವಾನಗಿ ಮೊದಲು ಯಾವ ರಾಜ್ಯದಲ್ಲಿಪ್ಪ ಅಂತಂದ್ರೆ ಗುಜರಾತ್ ರಾಜ್ಯದಲ್ಲಿ ಪ್ರಾರಂಭವಾಗುತ್ತೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಮೊದಲ ಅಂದರೆ ಗೋವಾ ರಾಜ್ಯದಲ್ಲಿ ಪ್ರಾರಂಭವಾಗುತ್ತೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಗೋವಾ ನೋಡಿ ಫ್ರೆಂಡ್ಸ್. ಪ್ರಶ್ನೆ ಹೊಳ್ಳಿ ರಿಪೀಟ್ ಆಗಿದೆ ಫ್ರೆಂಡ್ಸ್ ಇದು. ಎರಡು ಸಾವಿರದ ಹದಿನೈದರಲ್ಲಿ ಅತಿ ಹೆಚ್ಚು ಜನರು ಏಕಕಾಲದಲ್ಲಿ ಪ್ರದರ್ಶಿಸಿದ ಹಿಮಾಚಲ ಪ್ರದೇಶದ ಸಾಂಪ್ರದಾಯಿಕ ನೃತ್ಯ ಗಿನ್ನಿಸ್ ವಿಶ್ವ ದಾಖಲೆ ಮಾಡಿದ ನೃತ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನಾಟಿ ನೃತ್ಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಭಾರತ ಮತ್ತು ಯು ಎ ಇ ವಾಯುಪಡೆಗಳ ನಡುವೆ ಮಿಲಿಟರಿ ವ್ಯಾಯಾಮ ಯಾರು ಮಾಡ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಡಾಕ್ಟರ್ ಅಜಯ್ ಸೇಠ್ ಅವರನ್ನು ಮಾರ್ಚ್ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನೇಮಿಸಲಾಯಿತು ಫ್ರೆಂಡ್ಸ್. ಭೂತಾನ್ ಯಾವ ದಿಕ್ಕಿಗೆ ಬರುತ್ತದೆ? ಭೂತಾನ್ ಬಂದ್ಬಿಟ್ಟು ಪಶ್ಚಿಮ ದಿಕ್ಕಿಗೆ ಕಂಡುಬರುತ್ತದೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಭಾರತೀಯ ಸಂವಿಧಾನವನ್ನು ತಿದ್ದುಪಡಿ ಮಾಡಲು ಲೋಕಸಭೆಯಲ್ಲಿ ಯಾವ ರೀತಿಯ ಬಹುಮತ ಅಗತ್ಯವಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇದು ಇದರ ಅರ್ಥ ಹಾಜರಾಗಿದ್ದು ಮತ ಚಲಾಯಿಸುವ ಸದಸ್ಯರಲ್ಲಿ ಮೂರನೇ ಎರಡರಷ್ಟು ಅಂದರೆ ಟೂ ಬೈ ತ್ರೀ ಬಹುಮತದಿಂದ ಸದನದ ಒಟ್ಟು ಸದಸ್ಯರು ಶೇಕಡ ಐವತ್ತರಷ್ಟು ಕ್ಕಿಂತ ಹೆಚ್ಚು ಸದಸ್ಯರು ಬಹುಮ ಬಹುಮತವು ಕಡ್ಡಾಯವಾಗಿದೆ. ಭಾರತದಲ್ಲಿ ಭಾಷಾವಾರು ಆಧಾರದ ಮೇಲೆ ಮೊದಲನೇ ರಚನೆಯಾದ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಂಧ್ರ ಪ್ರದೇಶ ರಾಜ್ಯ ಅಂತ ಹೇಳ್ಬೋದು. ಆವರ್ತಕ ಕೋಷ್ಟಕದ ಯಾವ ಗುಂಪಿಗೆ ಹೈಡ್ರೋಜನ್ ಸೇರಿದೆ? ಹೈಡ್ರೋಜನ್ ಆವರ್ತಕ ಕೋಷ್ಟಕದ ಮೊದಲ ಗುಂಪಿನಲ್ಲಿ ಕ್ಷಾರಲೋಹಗಳು ಎಂದು ಕರೆಯಲಾಗುತ್ತದೆ ಫ್ರೆಂಡ್ಸ್. ಎರಡು ಸಾವಿರದ ಇಪ್ಪತ್ನಾಲ್ಕರ I C C ಪುರುಷರ ವರ್ಷದ ಕ್ರಿಕೆಟ್ ಆಟಗಾರ ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಐ ಎರಡು ಸಾವಿರದ ಇಪ್ಪತ್ನಾಲ್ಕು I C C ಪುರುಷರ ವರ್ಷದ ಕ್ರಿಕೆಟ್ ಆಟಗಾರ ಬಂದ್ಬಿಟ್ಟು ಸರ್ ಜರ್ಪ್ರೀತ್ ಜಸ್ಪ್ರೀತ್ ಬುಮ್ರಾ ಅವರು ಆಗಿರ್ತಾರೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ವಡಾಫೋನ್ ಕಂಪನಿ ಭಾರತದ ಯಾವಾಗ ಪ್ರವೇಶಿಸಿತು? ಭಾರತದಲ್ಲಿ ವಡಾಫೋನ್ ಕಂಪನಿ ಬಂದ್ಬಿಟ್ಟು ಎರಡು ಸಾವಿರದ ಏಳರಲ್ಲಿ ಏಳರಲ್ಲಿ ಪ್ರವೇಶಿಸುತ್ತೆ friends. Thank you for the watching guys. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಈಗಲೇ ಹೋಗಿ ಲೈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ಶಿಫ್ಟ್ಗಳ ಪ್ರಶ್ನೋತ್ತರಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಡೈಲಿ ವಿಸಿಟ್ ಮಾಡಿ friends. Thank you for the watching guys. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ.